ಸಂಧಾನ ಯಶಸ್ವಿ, ಗಡುವು ನೀಡಿದ ಮುಖಂಡರು. Vijayapura ಜಿಲ್ಲೆಯ Kolhar ತಾಲೂಕಿನ ಮುಳವಾಡ ಸಮೀಪದಲ್ಲಿ ನೂತನವಾಗಿ ನಿರ್ಮಿಸಿರುವ ಟೋಲ್ ವಸೂಲಾತಿ ಕೇಂದ್ರದ ಸಂಪೂರ್ಣ ಕಾಮಗಾರಿಗಳು ಹಾಗೂ ಸಮೀಪದ ಬ್ರಿಡ್ಜ್ ಪೂರ್ಣಗೊಳ್ಳುವವರೆಗೂ ಟೋಲ್ ಸಂಗ್ರಹ ಸ್ಥಗಿತಗೊಳಿಸಬೇಕು ಎಂದು ಕರವೇ, ರೈತ ಹಾಗೂ ದಲಿತ ಸಂಘಟನೆಗಳ ಮುಖಂಡರ ಆಗ್ರಹದ ಪ್ರಯುಕ್ತ ಬುಧವಾರ ಮುಳವಾಡ ಟೋಲ್ ಸಂಗ್ರಹದ ಸಮೀಪ ಕರೆದಿದ್ದ ಸಂಧಾನ ಸಭೆ ಒಂದು ತಿಂಗಳು ಗಡುವು ನೀಡುವುದರೊಂದಿಗೆ ಅಂತ್ಯಗೊಂಡಿತು. ಟೋಲ್ ಸಂಗ್ರಹದ ನಿಯಮಗಳನ್ನು ಪಾಲಿಸದೆ, ಕಾಮಗಾರಿ ಪೂರ್ಣಗೊಳಿಸದೆ, ರೈತರ ಹಾಗೂ ಅಕ್ಕಪಕ್ಕದ ಗ್ರಾಮಸ್ಥರ ಅಹವಾಲು ಆಲಿಸದೆ ಏಕಾಏಕಿ ಟೋಲ್ ಸಂಗ್ರಹ ಕೇಂದ್ರವನ್ನು ಪ್ರಾರಂಭಿಸಲಾಗಿದೆ. ಟೋಲ್ ಕೇಂದ್ರದ ಅಕ್ಕಪಕ್ಕದ ಗ್ರಾಮಸ್ಥರಿಗೆ ದುಬಾರಿ ದರ ವಿಧಿಸಲಾಗುತ್ತಿದೆ. ಸಿಬ್ಬಂದಿಗಳು ವಾಹನ ಸವಾರರೊಂದಿಗೆ ದುರ್ವರ್ತನೆ ತೋರುತ್ತಿದ್ದಾರೆ. ಕನ್ನಡ ನಾಮಫಲಕಗಳಿಗೆ ಆದ್ಯತೆ ನೀಡಿಲ್ಲ ಸಹಿತ ವಿವಿಧ ಸಮಸ್ಯೆಗಳ ಕುರಿತು ಟೋಲ್ ಸಂಗ್ರಹ ಸ್ಥಗಿತಗೊಳಿಸಿ ಕಾಮಗಾರಿ ಪೂರ್ಣಗೊಂಡ ನಂತರ ಟೋಲ್ ಸಂಗ್ರಹ ಪ್ರಾರಂಭಿಸಬೇಕು ಎಂದು ಒಕ್ಕೊರಲಿನಿಂದ ಆಗ್ರಹಿಸಲಾಯಿತು. ಈ ಸಂದರ್ಭದಲ್ಲಿ ಸಹಾಯಕ Police ವರಿಷ್ಠಾಧಿಕಾರಿ ಶಂಕರ್ ಮಾರಿಹಾಳ್ ಸಹಿತ ವಿವಿಧ ಅಧಿಕಾರಿಗಳು ಸಂಧಾನ ನಡೆಸುವ ಮೂಲಕ ಒಂದು ತಿಂಗಳ ಒಳಗಾಗಿ ಸಮಸ್ಯೆ ಪರಿಹರಿಸುವ ಭರವಸೆ ನೀಡಿದ ನಂತರ ಸಂಧಾನ ಯಶಸ್ವಿಯಾಯಿತು. ಈ ಸಂದರ್ಭದಲ್ಲಿ ತಾಲೂಕಾ ದಂಡಾಧಿಕಾರಿ ಎಸ್ ಎಸ್ ನಾಯ್ಕಲ್ಮಠ್, ಡಿಎಸ್ಪಿ ಗಿರಿಮಲ್ಲ ತಳಗಟ್ಟಿ, ರಾಷ್ಟ್ರೀಯ ಹೆದ್ದಾರಿ ಪ್ರಾಧಿಕಾರದ ಅಭಿಯಂತರ ವಿ ಐ ಪಾಟೀಲ್, ಸಹಾಯಕ ಅಭಿಯಂತರ ವಿವೇಕ್ ಮಠ್, ಮುಖಂಡರಾದ ಅಪ್ಪಣ್ಣ ಐಹೊಳೆ, ಸಾಹೇಬಗೌಡ ಬಿರಾದರ್, ಮೇಲಪ್ಪ ಬಡಿಗೇರ್, ಈರಣಗೌಡ ಬಗಲಿ, ಕರವೇ ಮುಖಂಡರಾದ ಮಹಾಂತೇಶ್ ಗಿಡಪ್ಗೋಳ್, ರವಿ ಗೊಳಸಂಗಿ, ರೈತ ಮುಖಂಡರಾದ ಸೋಮು ಬಿರಾದರ್ ಹಾಗೂ ಟೋಲ್ ಕೇಂದ್ರದ ವ್ಯವಸ್ಥಾಪಕ ನಿತಿನ್ ಪೂಜಾರಿ ಸಹಿತ ಅನೇಕರು ಉಪಸ್ಥಿತರಿದ್ದರು. ಬ್ಯೂರೋ ರಿಪೋರ್ಟ್ ಲಾಲ್ ಸಾಬ್ ಸವಾರ್ಗೋಳ್ ಜೊತೆ ಮಶಾಕ್ ಬಳಗಾರ್, ಕನ್ನಡ ಧ್ವನಿ ನ್ಯೂಸ್, Vijayapur.
ಪೂರಾ ಇದನ್ನ ಬಿಟ್ಟಿರೋದಿಲ್ಲ ಅದು. ನೀವು ಹತ್ತು ಸಲ ಇಪ್ಪತ್ತು ಸಲ ಓಡಾಡ್ತಿರ್ತೀರಿ, ಬಟ್ ನಿಮ್ಗೆ ಅದು ಅನುಕೂಲ ಆಗುತ್ತೆ. ಆ ಪಾಸ್ ಮಾಡ್ಕೊಳ್ಳಿ. ಅದರಿಂದ ಮತ್ತು ನಿಮ್ಗೆ ಏನಾದರೂ ಬೇಕಾದರೆ ಆ ಸೌಕರ್ಯಗಳು ಮಾಡ್ಕೋಬೋದು. ಅಕ್ಕಪಕ್ಕ ರೋಡಿಗೆ, ಸರ್ವಿಸ್ ರೋಡಿಗೆ ಅನುಕೂಲ ಮಾಡ್ಕೊಂತ ನಿಮ್ಗೆ ಅನುಕೂಲ ಆಗುವಂತ ಮಾಡ್ಕೊಳ್ಳಿ. ಅದು ಅವ್ರ ಉಪಯೋಗ ತಗೊಳ್ಳಿ. ಅವ್ರಿಗಿಂತ ಮತ್ತು ನೀವು ಅದನ್ನ ಗಾಡಿ ರೋಡ ನಿಲ್ಸ್ರೆ ಮತ್ತು ಮಾಡೋದು ಹೆಂಗೆ? ನೀಡೆ ಡೆವಲಪ್ಮೆಂಟ್ ಆಗೋದು ಹೆಂಗು? ಸುಧಾರಣೆ ಆಗೋದು ಹೆಂಗು? ಅವು Karnataka ರಕ್ಷಣಾ ವೇದಿಕೆದವ್ರೇನೋ ಆ ಬೋರ್ಡ್ ಸಣ್ಣದಿದೆ, ಕನ್ನಡದಾಗಿಲ್ಲ ಅಂತ ಅದನ್ನ ನಾ ಹೇಳಿದ್ದೇನೆ. ಇವತ್ತು ನಾಳೆ ಮುದ್ದು ಎರಡರಿಂದ ಮಾಡ್ತಾರೆ, ಇವತ್ತು ಮಾಡಂತ ಹೇಳಿದ್ದೇನೆ.
ಇನ್ನ ಮೂಲಭೂತ ಸೌಕರ್ಯಗಳು ಸರ್.
ಸಂಡೆ ಸಂಡೆ ಹಾಂ,
ಸಾಹೇಬ್ರ.
ಅದು ಅದು ಮಾಡ್ತಾರೆ. ಮತ್ತು ನೀವು ಆಂಬುಲೆನ್ಸು, ಅದು ಕ್ರೇನು ಅವೆಲ್ಲ ಪ್ರಗತಿಯಲ್ಲಿ ಇದಾವೆ, ಪ್ರಗತಿಯಲ್ಲಿ ಇದಾವೆ, ಮಾಡ್ತಾರೆ. ಅದೇನು ಅನುಕೂಲತೆ ಅನಾನುಕೂಲತೆ ಆದಾಗ ನಾವು ಪೊಲೀಸ್ ಇರ್ತೇವೆ, ಬರ್ತೇವೆ, ಬೇರೆ ಕಡೆ ಕ್ರೇನ್ ತರಿಸ್ತೇವೆ.
ಹೇಳಿ ಅವ್ರ ಸರ್ಕಾರ ಗೈಡ್ಲೈನ್ಸ್ ಪ್ರಕಾರ ಇದೆ ಸರ್. ಈಗ ನೀವು ಬರ್ರಿ, ಅಲ್ಲಿದ್ದೀನಿ ನಾ ತೋರಿಸ್ತೀನಿ. ನಿಮ್ ಕೋಲಾರದಿಂದ ಇಲ್ತಾನ ಹೆಂಗದ ಪರಿಸ್ಥಿತಿ ನೀವೇ ನೋಡ್ತೀನಿ, ನಾನು ಏನು ಹೇಳಂಗಿಲ್ಲ. ನೀವೇ ನೋಡಿ, ಅಧಿಕಾರಿಗಳು ಬರ್ರಿ. ಇದು ಗುಡ್ ರೋಡ್ ಅಂತ ಹೇಳಿದ್ರೆ ನಾವು ಎಲ್ಲರೂ ಕುಡ್ಕಿಸಿಂದ ನೀವು ಏಟ್ ಅಂತೀರ ಡಬಲ್ ಕಟ್ಟಾಕ ನಾವು ರೆಡಿ ಇದೀವಿ. ಇದನ್ನ ರೋಡ್ ನೀವು ಕ್ವಾಲಿಫೈಡ್ ಯಾರು ಮಾಡಿದ್ರೆ ಮೊದಲ ಇಂಜಿನಿಯರ್ಗಳು ನಮ್ಗೆ ಬೇಕು ಫಸ್ಟ್. ಹೆಂಗ್ ನೀವು ಮಾಡಿರ್ಬೇಕು. ಆಮೇಲೆ ಸರ್ ಎರಡನೇದು ಆಂಬುಲೆನ್ಸ್ ಬೇಕು, ಕ್ರೇನ್ ಬೇಕು, ಪ್ರತಿಯೊಂದು ಹೇಳ್ಯಾರ ಅವ್ರು. ಅದ್ರ ಬಗ್ಗೆ ಮೊದಲಾಗಿ ಇರಬೇಕಾಗಿತ್ತು. ಈಗ ಆಚೆ ಕಡೆದ ಅದೇ ಸಮಸ್ಯೆ ಅದ ಸರ್. ನಾವು ಹಿಟ್ನಳ್ಳಿ ಫಾರ್ಮಾಗ ಹೋಗ್ಬೇಕಪ್ಪ ಅಂತಂದ್ರೆ ಅವ್ರು ಕಂಪಲ್ಸರಿ ನಮ್ ಕೂಡ ಕದ್ದಿ ಕಡದೆ ಹೋಗ್ಬೇಕು ನಾವು ಅವ್ರು ಕೂಡ. ಈಗ ರೈತರು ಮತ್ತೆ ರೈತರ ಭೂಮಿಯನ್ನ ಕಬಳಿಸ್ಕೊಂಡು ಇಷ್ಟೆಲ್ಲ ದೊಡ್ಡ ಮಟ್ಟದ ಮಾಡಿ ಸರ್ ಹೇಳಿದ್ರ ಆ, ಏನು ದೇಶ ಅಭಿವೃದ್ಧಿ ಆಗ್ಲಕ್ಕ ಅದು ಇದು ಮಾಡ್ತಾರಂತ ಹೇಳಿ. ಸರ್ ತಮ್ಮ ಗಮನಕ್ಕಿರ್ಲಿ, ನಾವು ವೆಹಿಕಲ್ ತಗೊಂಡ ತಕ್ಷಣ ರೋಡ್ ಟ್ಯಾಕ್ಸ್ ಕಟ್ತೀವಿ ಸರ್ ಪ್ರತಿ ಸಲ. ಅದು ಸರ್ಕಾರದ ಮೊದಲಿಂದ ಈಗಲ್ಲ, ಯಾವಾಗ ಸ್ವತಂತ್ರ ಸಿಕ್ಕದ ಅದಕ್ಕಿಂತ ಮೊದಲ ರೋಡ್ ಮಾಡುವಂತ ಜವಾಬ್ದಾರಿ ಸರ್ಕಾರದ್ದು. ಈಗ ಇದನ್ನೆಲ್ಲ ತಗೊಂಬಂದಾರ ಸರ್, ನ್ಯಾಷನಲ್ ಹೈವೇ ಪ್ರೈವೇಟೈಸೇಷನ್ ಇದನ್ನ ತಗೊಂಬಂದಾರೆ ಅವರು. ಆದ್ರೂ ಕೂಡ ಪ್ರತಿ ಸಲ ಡೀಸೆಲ್ ಪೆಟ್ರೋಲ್ ನಾವು ರೋಡ್ ಟ್ಯಾಕ್ಸ್ ಕಟ್ತೀವಿ, ಎಲ್ಲದಕ್ಕೂ ಟ್ಯಾಕ್ಸ್ ಕಟ್ಟಾಕತ್ತೀವಿ. ಅದು ಮಾಡ್ಬೇಕದು ಅವ್ರ ಜವಾಬ್ದಾರಿ ಅದು. ಆದ್ರೆ ಇವತ್ತಿನ ಪರಿಸ್ಥಿತಿ ಏನಾಗ್ಯದ ಅಂತಂದ್ರೆ ಒಟ್ಟಾರೆಯಾಗಿ ದಬ್ಬಾಳಿಕೆ ಸರ್ ಇದು. ಅದು ರೋಡ್ ಮುಗಿಬೇಕು, ಅದು ಕಂಪ್ಲೀಟ್ ಅದು ಬ್ರಿಡ್ಜ್ ಮುಗಿತಪ್ಪ ಅಂತಂದ್ರೆ ಸರ್ ಹೇಳ್ದಂಗ, ನಮ್ಮ ಕಳಿಮನಿ ಸರ್ ಹೇಳ್ದಂಗ ಎಲ್ಲರಿಗೂ ಅನುಕೂಲ ಆಗ್ತದೆ ಸರ್. ನಾವೇನು ಇವ್ರ ವಿರುದ್ಧ ವಿರುದ್ಧಂಕರು ಇಲ್ಲ. ಈಗಾಗಲೇ ನಮ್ಮ ರೈತರೆಲ್ಲರೂ ಭೂಮಿಯನ್ನು ಕೊಟ್ಟಿವಿ, ಕಳ್ಕೊಂಡು ಕೂತೀವಿ. ಒಟ್ಟಾರೆಯಾಗಿ ಅವ್ರು ಏನದ ಮೊದಲ ಆ ಬ್ರಿಡ್ಜ್ ಕಂಪ್ಲೀಟ್ ಮಾಡಿ ಅಟ್ ಎ ಟೈಮ್ ಚಾಲೂ ಮಾಡಿ ಸರ್, ನಮ್ಗೇನು ಅಬ್ಜೆಕ್ಷನ್ ಇಲ್ಲ. ಎಲ್ಲರೂ ಕುಡ್ಕೊಂಡು ನಾವ್ ಏನದ ದುಡ್ಡು ಕಟ್ಟಿ ಅದ್ರಾಗ ಹೋಗ್ತೀವಿ ಸರ್, ಏನು ಪ್ರಶ್ನೆ ಇಲ್ಲ.
ಸಂಪೂರ್ಣ ಸರ್ಕಾರ.
ಸಂಪೂರ್ಣ ಸಹಕಾರ ಅದು.
ಇಲ್ಲ ಸರ, ದಯಮಾಡಿ ಇದು ಟೂಲ್ ನಾಕ ಬಂದ್ ಆಗ್ಬೇಕ್ರಿ. ಇದು ಎಲ್ಲ ಬ್ರಿಡ್ಜ್ ಮುಗಿ ಮಟ್ಟ ಬಂದ್. ಕಾನೂನು ಒಳಗ ಈ ಚೌಕಟ್ನ್ಯಾಗ ಹೋದ್ರ ಇದು ಏನು ಇದು ಅಕ್ರಮವಾಗಿ ಚಾಲು ಆಗಿದೆ ಅಂತ ಟೂಲ್ ನಾಕ ಇದು. ನಾವ್ ಇದಕ್ಕೆ ಸ್ಪಂದನೆ ಕೊಡುದಿಲ್ಲ ಸರ.
ಇಲ್ಲ ಇಲ್ಲ, ಅದಕ್ಕೆ ಅದಕ್ಕೆ ಅವಕಾಶ ಕೊಡಲ್ಲ ಬಿಡಿ, ನಾವು ಬಂದ್ ಮಾಡ್ಬೇಕಂದ್ರೆ ಅವಕಾಶ ಕೊಡಲ್ಲ ನಾವು.
ಸರ ನೀವು ಕಾನೂನು ಸರ ನಾವು ಕಾನೂನು ಬಾಹಿರವಾಗಿ ಇದನ್ನ ಚಾಲೂ ಮಾಡ್ಯಾರ ಸರ. ನೀವು ಹೇಳಿದ್ರ ಕೋರ್ಟಿಗೆ ನಾವ್ಯಾಕೆ ಹೋಗುಣ್ರಿ? ಸ್ಥಳೀಯ ಒಳಗೆ ಹೋರಾಟ ಮಾಡ್ತೀವ್ರಿ ನಾವು, ಕೋರ್ಟಿಗೆ ಹೋಗು.
ತಪ್ಪು ಮಾಡಿದ್ರೆ ಎತ್ತು ತೋರಿಸೋದು ಯಾರು? ನಾವ್ ಯಾರು ಕೇಳೋಣ?
ಅಷ್ಟು ಬೇಗ ಮುಗಿಸಂತ ಹೇಳ್ರಿ.
ಯಾರನ್ನ ಕೇಳೋಣ?
ಒಂದ್ಬಿಟ್ಟು ನೀವು ರೆವೆನ್ಯೂ ಮಾಡಿ ಮಾಡಿ ಸರ್, ರೆವೆನ್ಯೂ ಕಲೆಕ್ಷನ್ ಮಾಡಿ ಬೇಗ ಆಗ್ಬೇಕಂದ್ರೆ ಬೇಗ ಮುಗಿಸ್ರಿ ಕೆಲಸ.
ಬೇಜವಾಬ್ದಾರಿ ಅನ್ನೋದನ್ನ
ದೇವಸ್ಥಾನದವರೆಗೆ ಹೋಗ್ಬೇಕಾದ್ರೆ ಸಮಯ ಒಂದು ತಾಸು ತಗೋತದೆ. ಪೇಷಂಟ್ಗಳು ಬಸ್ನೊಳಗೆ ಹಡಿಲಕ್ಕೆ ಹೋಗೋರು, ಅವ್ರ ಗತಿ ದೇವರೇ ಬಲ್ಲ. ಈ ರೈಲ್ವೆ ಬ್ರಿಡ್ಜ್ ಕೆಳಗೆ ದಾಟುದ್ರಾಗ ಡೆಲಿವರಿ ಆದರೂ ಆಗ್ಬೋದು. ಯಾವ ಕಾಲದಿಂದ ಆ ರೋಡ್ ರಿಪೇರಿ ಇಲ್ಲ. ಅಂಥ ರೋಡ್ನಾಗ ಆ ರೈಲ್ವೆ ಹಳಿ ದಾಟುದಂತೂ ಜೀವದ ಕೈ ಹಿಡ್ಕೊಂಡು ದಾಟೋದು.
बात आ रही सर, मैंने ये बोलने के बाद वो तुरंत बोलते थे अगर पावर नहीं आए तो कई को आया इधर, कई को आया इधर काम आप का वही सर मैंने यही बताया आपको पावर नहीं है। अब मैं पावर नहीं है वो सर मैंने रिक्वेस्ट किया सर सारे ऑर्गेनाइजेशन लीडर को, ये सारे इकट्ठा ये इनका जो डिमांड्स है लेके डीसी साहब की थ्रू हमारा डिस्ट्रिक्ट एडमिनिस्ट्रेटर थ्रू एक प्रपोजल भेज देंगे सर। आप भी थोड़ा रेकमेंड, हाँ सर आपको भी भेज देते सर, आपको थोड़ा रेकमेंड करके थोड़ा तब तक अभी ये मैक्सिमम बोले तो दो तीन महीने में हो जाएगा सर। ये ऑलरेडी एस ओ वाला को एक लेटर लिखे है सर, अभी मैनेजमेंट मीटिंग इसका भी मीटिंग करवा देंगे सर, एक वी सी करवा देंगे।
सुबह स्ट्राइक करने वाला है बोल के बोलो उनको।
हाँ सर, ये अभी ये थ्रो हो गए तो एक एक
बंद बंद कल बंद.
सुबह सुबह बंद करने वाला है, सुबह सुबह बंद करने वाला है।
टू लेन तो हो जाएगा सर।
ಧರಣಿ ಪಂಜಾಬ್ ಪಂಜಾಬ್ ಡೆಲ್ಲಿ ಮಾದರಿ ಒಳಗೆ ಆಗ್ಬರತ್ತಿಲ್ಲ.
हाँ सर।
साहब इधर
हाँ सर,
ಅವ್ರ ಮುಂದೆ ಮಾಡಿದ್ರು ಪಾಪ ಅವ್ರಿಗೆ ಹೇಳೋ ಕೊಡೋಣ.
ठीक है सर, ठीक है। वही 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 कन्विंस कर रहे हैं सर। मैं भी अब हम हम बोलने हम बोलने से तो कम नहीं कर, वो भी नहीं सुनेंगे सर, हमारे हायर अफसर भी नहीं सुनेंगे। इनका डिमांड जो है तो जो भी भेजना पड़ेगा सर आपको, वो डिस्ट्रिक्ट एडमिनिस्ट्रेशन थ्रू से सब।
ರೈತರ ಜೋಡಿ ಮಾತಾಡೋ ಬಂದು ಕನ್ನಡ ಅಧಿಕಾರಿ ಇರ್ಬೇಕಿಲ್ಲಿ.
ಕರ್ನಾಟಕ ಯಾರು ಇರ್ತಾರೆ? ಯಾರೇ ಒಬ್ಬರು
ಅದು ಒಂದು ಕಂಟಿನ್ಯೂ ಆದ್ರೆ ಫಸ್ಟ್ ಡಿಮಾಂಡ್ ಅದು ರೈಲ್ವೆ ಬ್ರಿಡ್ಜ್ ಕಂಪ್ಲೀಟ್ ಮಾಡ್ರಿ, ಆಮೇಲೆ ಸ್ಟಾರ್ಟ್ ಮಾಡಿ.
ನಿಮ್ಮ ನಿಮ್ಮ ಎದುರಿಗೆ ನಿಮ್ಮ ನಿಮ್ಮ ಸಲಹೆ ಸೂಚನೆ ನಾವು ಪರಿಗಣಿಸ್ತೀವಿ.
ಆಮೇಲೆ ಫಸ್ಟ್ ಹಾ ಒಂದೇ ಬೇಡಿಕೆ, ರೈಲ್ವೆ ಬ್ರಿಡ್ಜ್ ಆಗ್ಬೇಕು, ಆಮೇಲೆ ಸ್ಟಾರ್ಟ್.
ಮಾತಾಡ್ತೀನಿ, ನಾ ಮಾತಾಡ್ಬಿಡ್ತೀನಿ.
ಮಾತಾಡೋಣ, ಮಾತಾಡ ಮಾತಾಡ.
ಕಲೆಕ್ಷನ್ ಮಾಡ್ತಾ ಇದೀವಿ. ಪ್ಲಸ್ ಏನು ಬ್ರಿಡ್ಜ್ ಬಿಟ್ಟು ಒಂದೂವರೆ ಕಿಲೋಮೀಟರ್ ಆ ಕಡೆ ಈ ಕಡೆ ಮೈನಸ್ ಮಾಡಿದಾರೆ. ಅಷ್ಟ್ರದ್ದು ಟೋಲ್ ರಿಡಕ್ಷನ್ ಮಾಡಿ ಈಗ ಚಾರ್ಜ್ ಮಾಡ್ತಾ ಇರುವಂಥದ್ದು. ಈಗ ಸರ್ಕಾರದ ರೂಲ್ಸ್ ಇದೆ. ಈಗ ಸಡನ್ ಆಗಿ ಇವ್ರು ಇಂಜಿನಿಯರ್ ಚೇಂಜ್ ಮಾಡೋಂತಂದ್ರೆ ನಾವು ನೀವು ಚೇಂಜ್ ಮಾಡೋದು ಆಗೋದಿಲ್ಲ. ಈಗ ಅವ್ರು ಹೇಳಿದ್ರು, ಈಗ ಇಷ್ಟು ನೀವು ಹೇಳಿದ್ರು ನಿಮ್ಗೆ ಇಷ್ಟೋ ತನಕ ಸಮಂಜಸ ಅನಿಸದೇ ಇರ್ಬೋದು. ಈಗ ನಾನು ಹೇಳಿದ್ರು ಸಾಹೇಬರು ಸರಿ ಇಲ್ಲ, ಇದು ನಿಮ್ಮ ನಿಮಗೆ ಬೇಕಾದ ರೀತಿಯಲ್ಲಿ ಇಲ್ಲ ಅಂತ ನಮ್ಗೆ ಅನಿಸ್ಬೋದು. ಈಗ ತಮ್ಮ ಅಹವಾಲುಗಳನ್ನ ಈಗ ನಾವು ಕೂಡ ಈಗ ಅವ್ರು ಓವರಾಲ್ ಆಗಿ ರೈಟಿಂಗ್ ಕೊಟ್ಟಾರ. ಈಗ ಕೊಟ್ಟಿದ್ರೆ ಒಳ್ಳೇದು. ಇಲ್ಲ ಇನ್ನೂ ಯಾರಾದರೂ ನಿಮ್ ಬೇರೆ ಬೇರೆ ಅಹವಾಲುಗಳಿದ್ರೆ.
ಈ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ ಮತ್ತು ನಮ್ಮ ಹೊಸ ವಿಡಿಯೋವನ್ನು ಎಲ್ಲರಿಗಿಂತ ಮುಂಚೆ ನೋಡಲು ಬೆಲ್ ಐಕನ್ ಅನ್ನ.